ಬೀಗ್ರೆ ಯಾಕೆ ಫೋನ್ ಹಚ್ಚಕತ್ತಾರ? ಹಲೋ ಬೀಗ್ರೆ.
ಹಲೋ ರೀ.
ಹಾಂ ಹಲೋ, ಹೇಳಿ ಬೀಗ್ರೆ, ಏನು ಫೋನ್ ಮಾಡಿದ್ದು?
ಏನಿಲ್ರಿ, ಅದು ಸ್ವಲ್ಪ ದಿನ ಕುಬುಸಾಗೈತಲ್ಲ, ಲಕ್ಷ್ಮಿಗೂ ಹೊಸ ಜಾಗ ಇರಲಿ ಅಂತ ಹೇಳಿ ಲಕ್ಷ್ಮಿನ ಮತ್ತು ಸೀತಾನ ಒಂದು ಎರಡು ದಿನ ಊರಿಗೆ ಕರ್ಕೊಂಡು ಹೋಗ್ಬೇಕನ್ನಕತ್ತವ್ರಿ. ಆಕಿನೂ ಈಗ ಹೊಟ್ಟೆಲೆ ಉಳ್ದಾಗಿಂದ ಆಕಿನೂ ಹಳ್ಳ ಹೊಳಿ ತಾಟ್ಬಾರ್ದಂತ ಆಕಿನೂ ಕರ್ಕೊಂಡು ಹೋಗಿಲ್ಲ, ಈಕಿನೂ ಕರ್ಕೊಂಡು ಹೋಗಿಲ್ಲ. ಅದಕ್ಕೆ ಒಂದು ಎರಡು ದಿನ ಕರ್ಕೊಂಡು ಹೋದ್ರಾತು, ಆಮೇಲೆ ಬೇಕಾರೆ ಒಂದು 10-15 ದಿನ ಇಟ್ಕೊಂಡು ನಿಮ್ಮ ಮನೆಗೆ ಮತ್ತೆ ಕಳಿಸ್ತೀನಿ, ಮತ್ತೆ ಡೆಲಿವರಿ ಟೈಮ್ದಾಗ ಲಕ್ಷ್ಮಿನ ಕರ್ಕೊಂಬಂದ್ರಾತು ಅಂತ ಹೇಳಿ ನಾ ಕೇಳಕ್ಕೆ ಫೋನ್ ಹಚ್ಚೀನಿ ರೀ.
ಬೀಗ್ರ, ನೀವೇನು ಚಿಂತೆ ಮಾಡಬೇಡ್ರಿ, ಇಲ್ಲವರು ಆರಾಮ್ ಅದಾರ. ಸೀತನ್ಗಾತು ಲಕ್ಷ್ಮಿಗಾತು ಒಂದು ಚಿಕನ್ ಕಡ್ಡಿ ತೆಗೆದು ಈಚೆ ಗಿಡಕ್ಕೆ ನಾವು ಹಚ್ಚೇ ಇಲ್ಲ, ಅಷ್ಟು ಆರಾಮ್ ಅದಾರ್ರಿ ಅವ್ರು. ನೀವು ಅವ್ರ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ. ಆದರೂ ಕರ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಪಾಪ ನಿಮ್ಮ ಮನಸ್ಸಲ್ಲಿದೆ ಅಂದ್ರೆ ಬಂದು ಕರ್ಕೊಂಡು ಹೋಗ್ರಿ. ಆಮೇಲೆ ಒಂದು ವಾರ ಬಿಟ್ಟು ಕಳ್ಸ್ರಿ. ಯಾಕಂದ್ರೆ ಅವ್ರ ಗಂಡುಗಳಿಗೂ ಅವ್ರನ್ನ ಬಿಟ್ಟು ಇರೋಕ್ಕಾಗಲ್ರಿ. ಅವ್ರು ಇಲ್ಲ ಅಂದ್ರೆ ಅವ್ರಿಗೂ ಮನ್ಯಾಗ ನಿಲ್ಲಕ್ಕೆ ಆಗೋದೇ ಇಲ್ಲ. ಅದ್ರಲ್ಲಿ ಬೇರೆ ನಮ್ಮ ರಮೇಶ ಲಕ್ಷ್ಮಿನ ಭಾಳ ಹತ್ಕೊಂಡ್ಬಿಟ್ಟಾನ, ಹಿಂಗಾಗಿ ಅವಂಗ ಬಿಟ್ಟಿರಕ್ಕಾಗಲ್ಲ. ಇನ್ನ ರಾಜು ಆದ್ರೆ ಏನಕ್ಕತಿ, ನಡಕ್ಕೆ ಸೀತಾ ಬಿಟ್ಟು ಹೋಗಿ ಇದನ್ನ ಮಾಡಿದ್ಲಲ್ಲ, ಹಂಗಾಗಿ ಅವ್ನ್ ಸ್ವಲ್ಪ ರೂಢ ಆಗೈತಿ ಈಗ. ಆದ್ರೆ ರಮೇಶ್ ಮಾತ್ರ ಒಟ್ಟ ಲಕ್ಷ್ಮಿನ ಬಿಟ್ಟಿರೋದಿಲ್ಲ ರೀ.
ಹೌದ್ರಿ ಬೀಗ್ರ, ಆದ್ರೆ ನನಗೂ ಅರ್ಥ ಆಕೈತಿ. ನಮಗೂ ಒಂದು ಸ್ವಲ್ಪ ದಿನ ನಮಗೂ ನಮ್ಮ ಮಕ್ಕಳನ್ನ ಬಿಟ್ಟಿರಕ್ಕೂ ಇದು ಅನ್ಸತೈತಿ. ಸ್ವಲ್ಪ ದಿನ ರೀ, ಒಂದು ವಾರ ಕರ್ಕೊಂಡು ಬಂದು ಇಟ್ಕೊಂಡ್ರೆ ನಮಗೂ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸ್ತತಲ್ಲ, ಅದಕ್ಕಾಗಿ ಫೋನ್ ಹಚ್ಚೀನಿ ರೀ.
ಆಯ್ತು ಆಯ್ತು ರೀ, ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡಿ ನಿಮಗೆ ಬರಕ್ಕೆ ಹೇಳ್ತೇನೆ, ಬಂದ್ಬಿಡಂತ್ರಿ.
ಹಾಂ ರೀ ಬೀಗ್ರ, ಊಟ ರೀ?
ಊಟ ಆದ್ ನೋಡ್ರಿ, ಊಟ ಈಗ ಮಾಡಿ ಹಿಂಗೆ ಕುಂದ್ರಾಕಂತ ಬರತ್ತೀನ್ರ ಟಿವಿ ನೋಡಕ, ನೀವು ಫೋನ್ ಹಚ್ಚಿರಿ. ನಿಮ್ದ್ರಿ ಊಟ ಏನು ಅಡುಗೆ ಮಾಡಿದ್ರಿ ಇವತ್ತ?
ನಾನು ರೀ ಅಲಸಂದಿ ಕಾಳು ಪಲ್ಯ ಮಾಡಿದ್ನಿ. ಗಜ್ರಿ ಅಂತೂ ಈ ಗಜ್ರಿ ಸೀಸನ್ ಅಲ್ರಿ, ಗಜ್ರಿ ಚಟ್ನಿ ಮಾಡಿದ್ನಿ. ಹಾಗಾಗಿ ಸಜ್ಜಿ ರೊಟ್ಟಿ ಉಳಿದಿದ್ದು, ರೊಟ್ಟಿ ಮತ್ತು ಅತ್ತಿಗೆ ಅದು ಬರಲ್ಲ ಅಲ್ಲಿಗೆ, ಅವ್ರಿಗೆ ಬಿಸಿ ಜೋಳದ ರೊಟ್ಟಿ ಮಾಡೀನಿ. ನಾವು ಸಜ್ಜಿ ರೊಟ್ಟಿ ತಿಂದ್ವಿ ರೀ. ಗಜ್ರಿ ಚಟ್ನಿ, ಅಲಸಂದಿ ಕಾಳು ಪಲ್ಯ, ಅನ್ನ ಮತ್ತು ನುಗ್ಗಿಕಾಯಿ ಸಾರು ಮಾಡಿದ್ನಿ. ಆಟ ಹಿಂಗೆ ಅತ್ತಿಗೆ ಅದು ಇದು ಸ್ವೀಟ್ ಬೇಕ್ರಿ, ಹಂಗಾಗಿ ಒಂದು ಸ್ವಲ್ಪ ತುಪ್ಪ ಹಾಕಿ ಬೆಲ್ಲ ಜಾಸ್ತಿ ಹಾಕಿ ಸಜ್ಜಕ ಮಾಡಿದ್ದೀನಿ ರೀ.
ಹೌದೇನ್ರಿ, ಚಲೋ ಆತು ಬಿಡ್ರಿ ಹಂಗಾರೆ.
ನೀವೇನು ಅಡುಗೆ ಮಾಡಿದ್ರಿ ಬೀಗ್ರ?
ನಾನು ರೀ ಚಪಾತಿ ಬಟಾಟೆ ಪಲ್ಯ ಮಾಡಿದ್ದೆ, ಅವರೆಬೇಳೆ ಪಲ್ಯ ಮಾಡಿದ್ದೆ. ಅವರೆಕಾಳು ಸಿಗ್ತಾವಲ್ರ ಸಂತ್ಯಾಗ, ಅವರೆಕಾಳು ಪಲ್ಯ, ಚಪಾತಿ, ಬಟಾಟೆ ಪಲ್ಯ. ನಮ್ಗೆ ಏನಿದ್ರು ಎರಡು ಥರ ಬಾಜಿ ಬೇಕೇ ರೀ. ಚಪಾತಿ ಮಾಡಿ ಎರಡು ಥರ ಬಾಜಿ ಮಾಡಿರ್ತೀವಿ. ಮತ್ತೇನು ಇನ್ನೇನು ಮಾಡಿಲ್ಲ, ಅನ್ನ ಮಾಡಿ ಸಾಂಬಾರು ಮಾಡಿಬಿಡ್ತೀವಿ ಅಷ್ಟರ. ಸ್ವೀಟ್ ಅದು ಜಾಸ್ತಿ ತಿನ್ನಲ್ರಿ. ಏನು ಸ್ವೀಟ್ ತಿಂದು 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 ದಪ್ಪ ಆಗ್ಬಿಡ್ತಾರೆ. ಮೊದಲ ನಮ್ಮ ಸೊಸಿ ಲಕ್ಷ್ಮಿ ದಪ್ಪ ಅದಾಳ, ಹಿಂಗಾಗಿ ಸ್ವೀಟ್ ಮಾಡಲ್ಲ. ಆಮೇಲೆ ಮತ್ತೆ ಮಧ್ಯಾಹ್ನ ಅನ್ನ ಬಿಸಿ ಅನ್ನ ಸಾರು ಮಾಡ್ತಾರೆ. ಮತ್ತು ಸಾಯಂಕಾಲ ರೊಟ್ಟಿ ಒಂಥರ ಪಲ್ಯ ಸಾರು ಅನ್ನ ಮಾಡ್ಬಿಡ್ತೀವಿ ನಾವು. ಹಿಂಗೆ ಮಾಡ್ತೀವಿ ರೀ.
ಹೌದೇನ ರೀ, ಚಲೋ ಬಿಡ್ರಿ, ಆಯ್ತು ಸರಿ ಆಯ್ತು ರೀ ಬೀಗ್ರ, ಇಲ್ರಿ.
ಹಾಂ ಹೇಳ್ರಿ, ನಮಸ್ಕಾರ ರೀ.
ನಮಸ್ತೆ ರೀ.
ಶಾಂತ ಡಾರ್ಲಿಂಗ, ಏನು ಯೋಚನೆ ಮಾಡ್ಕೊಂಡು ನಿಂತಿದಿ?
ಏನ್ರಿ ಅದು ಡಾರ್ಲಿಂಗ್ ಗಿರ್ಲಿಂಗ್ ಅನ್ಕೊಂತ? ನಾವು ಹಾಲ್ನಾಗ ಅದೇವಿ, ಬೆಡ್ರೂಮ್ನಾಗಲ್ಲ. ಮಾತಾಡೋದ್ರಾಗ ಒಂದು ಸ್ವಲ್ಪ ಲಿಮಿಟ್ ಇರಲಿ ರೀ. ಏನು ಮಾತಾಡ್ತೀರಾ ನೀವು? ಬರ್ತಾ ಇದ್ದೀರಾ ಡಾರ್ಲಿಂಗ್ ಅನ್ಕೊಂಡು. ಏನು ಈ ಹರಿದ ವಯಸ್ಸು ಉಕ್ಕೆ ಹರಿತೈತಿ. ಡಾರ್ಲಿಂಗ್ ಅಂತ ಡಾರ್ಲಿಂಗ್, ನೆಟ್ಗ ಶಾಂತ ಅಂತ ಕರೀರಿ. ಅದನ್ನ ಬಿಟ್ಟು ಡಾರ್ಲಿಂಗ್ ಅಂದ್ರೆ ಏನ್ರಿ ಅರ್ಥ ಅದು?
ನಾ ಏನೇನ್ರ ಪಕ್ಕದ ಮನೆ ಹೆಂಡತಿಗೆ ನೀನು ಡಾರ್ಲಿಂಗ್ ಅಂತ ಹೇಳಿ ನನ್ನ ಹೆಂಡತಿಗೆ ನಾ ಅಂದೇನೆ. ಅದು ನಮ್ಮ ಮನೆ ಒಳಗೆ ಇರೋರು ಯಾರು? ನನ್ನ ಮಕ್ಕಳು, ನನ್ನ ಸೊಸ್ತ್ಯಾರು. ಅವ್ರಿಗೆ ಅತ್ತಿ ಮಾವ ಅವ್ರು ಹೆಂಗಿರ್ತಾರೆ ಜಾಲಿ ಗಂಡ ಹೆಂಡತಿ ಹೆಂಗೆ ನಾವಿರೋದು ಬೇಡನ? ಹಾಂ, ಅವರಾಗಿ ಸಿಕ್ಕಲ್ಲೇ ಕೈ ಹಿಡ್ಕೊಂಡು ಕುಂಡಿರ್ತಾರ, ಸಿಕ್ಕಲ್ಲೇ ಕುಂಡಿರ್ತಾರ, ನಾವು ಕುಂಡಿರೋದು ಬೇಡನ? ಹಾಂ, ನಮಗೇನೆ ಅತ್ತ ವಯಸ್ಸಾಗಿ ಮುದುಕರಾಗಿ ಕೈಯಾಗ ಬಡಿಗೆ ಹಿಡ್ಕೊಳಂಗ ಹರೇ ಇನ್ನೂ ಹರೇ ಇದೆ ನಮ್ಗೆ.
ಹೌದ್ರಿ, ಭಾಳ ಹರೆ ಇದೆ. ಈಗ 24 ವಯಸ್ಸದ ಹುಡುಗ, ಮತ್ತಿನ್ ಹರೆ ಇಲ್ದೆ ಏನು ಮಾಡ್ತತಿ? ಇನ್ನೊಂದು ನಾಲ್ಕು ಮಕ್ಳು ಅಕ್ಕವ್ ನೋಡ್ರಿ.
<laughs> ಬಿಟ್ರೆ ನಾಲ್ಕೇನ, ಇನ್ನೊಂದು 10 ಅಡಿಯೋನ ರೆಡಿ ಇದೆಯೇನ?
ಛೀ ಹೋಗ್ರಿಪ್ಪ, ನಿಮಗಂತೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ರೀ. ಅದು ಏನು ಯೋಚನೆ ಅಂದ್ರೆ, ಬೀಗರು ನಮ್ಮಿಬ್ರು ಸ್ವಸ್ಥರನ್ನ ಕರ್ಕೊಂಡು ಹೋಗ್ಕೊ ಅನ್ನತ್ತಿದ್ರು. ಅವ್ರಿಲ್ಲ ಅಂದ್ರೆ ನಮಗೂ ಮನ್ಯಾಗ ಇರೋಕ್ಕಾಗಲ್ಲ, ಜೀವ ಗಮ್ಸಲ್ರಿ. ನನಗೆ ಏನಾಗ್ಬಿಟ್ಟೈತಂದ್ರೆ, ಈಗ ಒಂದು ವಾರ 2 ವಾರ ಆತಲ್ಲ, ಲಕ್ಷ್ಮಿನೂ ಮನ್ಯಾಗ ಉಳ್ದಾಳ, ಸೀತನು ನನ್ನ ಜೊತೆ ಇಲ್ಲೇ ಇರ್ತಾಳಲ್ಲ. ಮೊದಲಾದ್ರೆ ಬರೀ ಗಂಡ ಹೊರಗ ಅಂತಿದ್ಲು, ಈಗ ಅವರಿಬ್ರು ನನ್ನ ಜೊತೆ ಎಷ್ಟು ಚಂದ ಮಾತಾಡ್ಕೊಂತ ಹೊಂಟಾರಲ್ಲ, ನನಗೆ ಅವರು ಮನೆ ಹೆಣ್ಮಕ್ಳು ಅಂತ ಅನಿಸ್ಬಿಟ್ಟೈತಿ. ಒಟ್ಟ ರೀ ಅವ್ರನ್ನ ಬಿಟ್ಟು ನನಗೂ ಇರಕ್ಕ ಮನಸ್ಸ ಆಗ್ವತ್ತೀಗ. ಹಂಗಾಗಿ ಈಗ ಅವ್ರು ಕರ್ಕೊಂಡು ಹೋಗ್ತೀನಿ ಅನ್ನೋ ಥರ ನನಗೊಂದು ವಾರ ಕಳ್ಸಕ್ಕಾಗತ್ತ. ಇನ್ನು ನಾಳೆ ಡೆಲಿವರಿ ಅದು ಕರ್ಕೊಂಡು ಹೋದ್ರೆ ಹೆಂಗನೋ ಅನ್ನತ್ತೀನಿ. ಏನು ಮಾಡ್ಬೇಕು ತಿಳಿವಾತ್ರಿ.
ಅಯ್ಯೋ ಹುಚ್ಚಿ, ಈಗ ನಿನಗೆ ಹಿಂಗೆ ಅನ್ಸಾದತಿ. 21 ವರ್ಷ ಅವರು ಹೆತ್ತು ಹೊತ್ತು ಸಾಕಿ ಬೆಳೆಸಿ 21 ವರ್ಷ ಬೆಳೆಸಿ ಅವ್ರ ಜೊತೆನೇ ಇದ್ದು ಮಕ್ಕಳನ್ನ ಇಲ್ಲಿ ನಮ್ಮ ಮನೆಗೆ ಕಳ್ಸಿರ್ತಾರೆ. ಅವ್ರಿಗೆ ಬಿಟ್ಟಿರಕ್ಕೆ ಅವ್ರಿಗೆ ಎಷ್ಟು ಸಂಕಟ ಹಾಕಿರ್ಬಾರ್ದು ಪಾಪ. ಇಂಥದ್ದು ಏನಾರ ಇದ್ದಾಗನ ತವ್ರ ಮನೆಯವರು ಯಾವಾಗ ನಮ್ಮ ಮಕ್ಕಳನ್ನ ಕರಿಯೋನು, ಯಾವಾಗ ಏನಾದರೂ ಕಾರಣ ಸಿಗ್ತತಿ ಅಂತ ಕಾಯ್ತಿರ್ತಾರೆ. ನಾವು ಅದಕ್ಕೆ ಇಲ್ಲ ಅಂತ ಅಡ್ಗಾಲ ಹಾಕಿರ ಅವ್ರ ಮನಸ್ಸಿಗೆ ತಕ್ಕಂಥ ಬೇಜಾರಾಗುತ್ತೆ. ಈಗ ನನ್ನ ಮಗಳನ್ನ ನಾನು ಯಾವಾಗ ನೋಡೇನು, ಯಾವಾಗ ಸುಳ್ಳಾಗಿ ಮದುವೆ ಮಾಡಿಕೊಟ್ಟು ನನ್ನ ಮಗಳನ್ನ ಹಡ್ದು ಮಾಡಿ ಸಾಕಿ ಎಷ್ಟು ದೊಡ್ಡ ಬೆಳೆಸಿ ಅವನ್ನೆಲ್ಲ ಮಾಡಿ ಇನ್ನೊಬ್ಬರ ಮನೆಗೆ ಕಳ್ಸಿರ್ತೀವಲ್ಲ, ಅಲ್ಲಿ ನಮ್ಗೆ ಎಷ್ಟು ನೋವು ಆಕತಿ. ಹಂಗಲ್ಲ ಅವ್ರದ್ದು, ಅವ್ರ ತರಾಸನ್ನ ನಾವು ಅರ್ಥ ಮಾಡ್ಕೊಂಡು ಕಳ್ಸೋಣ. ಏನು ಶಾಂತ, ಚಿಂತೆ ಮಾಡಬೇಡ.
ರೀ, ಈ ಬಿಲ್ಡಿಂಗ್ ಮನೇಲಿ ಇಲಿ ಹೇಗಿದಾವ ನೋಡ್ರಿ, ಕುಟ್ಟು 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 ಅನ್ನತ್ತಾವ.
ಹುಚ್ಚು ಅದೇನ ನಮ್ಮ ಮನೇಲಿ ಇಂತಹ ದೊಡ್ಡ ಮನೇಲಿ ಇಲ್ಲಿ ಅಂತೀಯಲ್ಲ?
ಏ ಹಚ್ಚಿ ಬಿಟ್ಟೈತ್ರಿ, ಇಲ್ಲೇ ಕುಂತಿರ್ತೇನೆ, ಲಟ ಲಟ ಅಂತೈತಿ. ಅದು ಪಕ್ಕದಾಗ ಅಲ್ಲಿ ಭತ್ತದ ಗೋಡಾವನ್ ಐತಲ್ಲ, ಹಿಂಗಾಗಿ ಇಲ್ಲೇ ಬಂದು ಬಿಡತ್ತಾವ ಎಲ್ಲ ಇಲಿಗಳು. ಕಿಟಕಿಗಳದು ನಾವು ಗಾಳಿ ಬರ್ಲಿ ಅಂತ ತೆಗೆದಿರ್ತೀವಲ್ಲ, ಹಾಗಾದ್ರೆ ಕಿಟಕಿಯಾಗ ಪಡಿಕೆಯಾಗ ಬಾಗಲ್ದಾಗ ಬಚ್ಚಲ ಹರಿಯಾಗಿಂದ ದಾಟ್ ಬಂದ್ ಬಿಡತ್ತಾವ್ರಿ. ಯಾವ ಬಿಲ್ಡಿಂಗ್ ಮನೆ ಆದ್ರೇನೆ ಇಲಿ ಹಲ್ಲಿಗೆ ಎಲ್ಲಿ ಬಂದ್ರು ಅವಕ್ಕ ಅವತರದ ಸ್ವಾತಂತ್ರ್ಯ ಅವತರದ ಮನೆ ಆಗ್ಬಿಟ್ಟಿರ್ತೈತಿ.
ಹ್ಞೂ ಹ್ಞೂ ಆಯ್ತು ತಗೋ, ನಾಳೆಯಿಂದ ಇಲ್ಲಿ ಔಷಧಿ ಇಟ್ರಾತು. ಇನ್ನೇನು ಮಾಡೋದು, ಹುಡುಗರು ಇಲ್ಲದೆ ಇದ್ದಾಗ ಇಡೋಣಂತ. ಶಾಂತ, ಸ್ವಲ್ಪ ರೂಮಿಗೆ ನಡಿಯ, ಮಾತಾಡ್ಬೇಕು.
ರೀ, ನೀವು ಒಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡ್ರಿ. ಈಗ ಬಂದಿದ್ದೀರನು ಹೋಗಿ ಕೈಕಾಲು ಮತ್ತೆ ತಕ್ಕೊಂಡು ಬರ್ರಿ, ಊಟಕ್ಕೆ ಹಚ್ತೇನೆ, ಊಟ ಮಾಡಿ ರೆಸ್ಟ್ ಮಾಡುವಂತ್ರೆ.
ಈ ಹರಿಯಾಕತ್ಕೊಳ್ಳಿ ಯಾರು ರೆಸ್ಟ್ ಮಾಡ್ತಾರೆ? ನಾನು ಹಂಗ ಒಂದು ಸ್ವಲ್ಪ ಅಲ್ಲಿ ರಮೇಶನ್ ಫ್ಯಾಕ್ಟ್ರಿ ಕಡೆ ಹೋಗಿದ್ನಿ. ಫ್ಯಾಕ್ಟ್ರಿ ಏನು ಮಸ್ತ್ ಐತಿ ಬಿಡು, ಭಾರಿ ಐತಿ ಫ್ಯಾಕ್ಟ್ರಿ. ನನ್ನ ಮಗ ಧನ್ಯ ಆಗ್ಬಿಟ್ಟ ಬಿಡು, ಕೋಟ್ಯಾಧೀಶ ಆದ. ನನ್ನ ಆಸ್ತಿಗಿಂತ ಹೆಚ್ಚೈತಿ ನಮ್ಮ ಲಕ್ಷ್ಮಿ ಆಸ್ತಿ. ಏನು ಬಿಡು, ಏನೈತಿ ಏನಿಲ್ಲ ಎಲ್ಲ ಇನ್ವೆಸ್ಟ್ಮೆಂಟ್ ಹತ್ರ ಹಾಕ್ಯಾರ. ಎಷ್ಟು ದೊಡ್ಡ ಫ್ಯಾಕ್ಟ್ರಿ ಅಂತ ಹೇಳ್ತೀನಿ ನಿನಗೆ. ಹಂಗ ಅಲ್ಲ ನೋಡ್ಬೇಕು ಅದನ್ನ ಕಣ್ ತೆಗೆದು. ಅಷ್ಟು ದೊಡ್ಡದು, ಎಷ್ಟು ನೋಡ್ತಾ ಇದ್ರು ಸಾಕಾಗಲ್ಲ ಅಂತ ಅನಿಸ್ತೈತಿ. ಅಷ್ಟು ದೊಡ್ಡದೈತಿ. ಏನು ಸಾವಿರಾರು ಜನ ಕೆಲಸ ಮಾಡತ್ತಾರ. ಚಲೋ ನಡ್ದೈತಿ ಬಿಡು ಕೆಲಸ ಎಲ್ಲ.
ಏನೋ ಮುಂದೆ ಏನೋ ಅದೇನೋ ಮಾಡ್ತಾನೆ ಅನ್ನತ್ತಿದ್ದ, ನನಗಂತೂ ಹೇಳೋಕೆ ಗೊತ್ತಾಗಲ್ಲ, ಏನೋ ಏನು ಗೊತ್ತಿಲ್ಲ ಒಟ್ಟು. ಅದೇನೋಪ್ಪ ಹಿಂಗೆ ಹೆಣ್ಮಕ್ಳೆಲ್ಲ ಮಖ ಕಚ್ಕೊಂಡ್ರು ಮಖ ಬೆಳ್ಳಗಾಗೋ ಥರ ಕ್ರೀಮು, ಹೆಣ್ಮಕ್ಳು ಸೌಂದರ್ಯ ಥರ ಆಗೋ ಕ್ರೀಮು ಇಂಥದ್ದೆಲ್ಲ ಏನು ತಯಾರು ಮಾಡ್ತೇನೆ ಫ್ಯಾಕ್ಟ್ರಿ ಒಳಗೆ ಅನ್ನತ್ತಿದ್ದ. ಅದೇನು ಮಾಡ್ತಾನೋ ಏನೋ ಮಾಡ್ಕೋಪ, ಬಟ್ ಚಲೋ ಆಗೋಂಗ. ಆಕೆ ತನ್ನ ತಂದೆ ತಾಯಿ ಆಸ್ತಿ ಎಲ್ಲ ಗಂಡ ಅಂತ ನಂಬಿ ನಿನ್ನ ಕೈಯಾಗ ಕೊಟ್ಟಾಳ, ಹಾಳು ಮಾಡ್ಕೋಬೇಡ ಅಂತ ನಾ ಹೇಳಿ ಬನ್ನಿ. ನೋಡೋಕ್ಕಾಗಲ್ಲ, ಎರಡು ಕಣ್ಣು ಸಾಲದು. ಒಂದಿನ ಹೋಗೋಣ ತಗೋ ಶಾಂತ.
ಹಾಂ ರೀ, ಆಕಿ ಅದೇ ಮನ್ಯಾಗ ಹೋಗಿ ಉಳಿಯನಂದ್ಲು. ನಾವೆಲ್ಲ ಮಾರಿ ಇದು ಮಾಡಂದ್ವಿ. ಆದ್ರೆ ಆಕಿಗೆ ಫ್ಯಾಕ್ಟ್ರಿ ತನ್ನ ಗಂಡ ಕೊಟ್ಲಲ್ಲ. ಏನೋ ಒಂದು ನನ್ನ ಮಗ ಮೆಟ್ಟಿಗೆ ಹತ್ತಿದಲ್ಲ, ಕುಡ್ಕೊಂತ ಹೊಕ್ಕಿದ್ದ. ಅಲ್ಲಿ ಬಿದ್ದು ಈ ಮೂರಿ ಬಿದ್ದು ಆ ಮೂರಿ ಬಿದ್ದು ಮದುವೆ ಮಾಡಿದ್ರೆ ಚಲೋ ಆಗ್ತಾನಂದ್ವಿ. ಅದೇನೋ ಅವಳ ಕಾಲಗುಣದಿಂದ ಅವ್ನು ಚಲೋನೂ ಆದ, ಅವ್ನ ಜೀವನಾನು ಚಲೋ ಆಯ್ತು. ಇಂಥ ಹೆಂಡತಿ ಪಡ್ದಾನಲ್ಲ, ಆ ಹೊಕ್ಕಿನೂ ಚಲೋ, ನನ್ನ ಇಬ್ರು ಚಲೋ, ಎಲ್ಲ ಚಲೋ ಆಗ್ಬಿಡ್ತು ನನ್ನ ಮಗ ರಮೇಶನ್ ಬಾಳೆ.
ಹ್ಞೂ ಹ್ಞೂ ಸರಿ ನಡಿ.
ಎಲ್ಲ ಧೂಳ ಹೊಡಿಬೇಕು. ನಾಳೆ ನನ್ನ ಮಕ್ಳು ಬರ್ತಾರ ಮನೆಗೆ. ಎಷ್ಟು ಧೂಳ ಆಗ್ಬಿಡ್ತೈತೆ ನೋಡು. ಎಲ್ಲ ಧೂಳ ಹೊಡೆದು ಎಲ್ಲ ಕ್ಲೀನ್ ಮಾಡಿರ್ತೇನೆ, ಅಷ್ಟು ಧೂಳ ಆಗ್ಬಿಡ್ತೈತಿ. ಫಸ್ಟ್ ಎಲ್ಲ ಧೂಳ ಹೊಡ್ಕೋತೀನಿ. ಧೂಳ ಹೊಡ್ಕೊಂಡು ಆಮೇಲೆ ಎಲ್ಲ ಜಾಡಿಸ್ಕೋತೀನಿ, ಬಿಡಿಸಿಟ್ಕೊ. ಜಾಡಿಸ್ಕೊಂಡು ಕಸ ಹೊಡೆದು ಪರ್ಸಿ ಒರೆಸ್ಬಿಡ್ತೇನೆ. ಇವು ಪರ್ಸಿ ಒರ್ಸೋಕ್ಕಿಟ್ಟು ತೊಗೊಂಬಂದ ನನ್ನ ಗಂಡ ಭಾಳ ಚಲೋ ಆಗ್ಬಿಟ್ಟೈತೆ ನನಗಾರ. ಪರ್ಸಿ ಒರೆಸ್ಬಿಟ್ನಿ ಅಂದ್ರತ್ತ ಮುಗೀತು, ಇನ್ನೇನಿಲ್ಲ. ಏನು ಮಾಡೋದು, ಬಡ ಬಡ ಈ ರೂಮ್ ಒಂದು ಹಸ್ರು ಮಾಡಿಬಿಟ್ನಿ ಅಂದ್ರೆ ನಾಳೆ ಅವ್ರಿಗೆ ಬಂದ ಕೂಡಲೇ ಅಂದ್ರೆ ರವಾ ಉಂಡೆ ಒಂದು ಸ್ವಲ್ಪ ಮಾಡಿ ಇಟ್ಕೋತೀನಿ, ಜಾಮೂನ್ ಮಾಡಿರ್ತೀನಿ, ಹಂಗೆ ಇದನ್ನು ಮಾಡ್ತೇನೆ, ಶೇಂಗಾ ಚಟ್ನಿ ಗುರೆಳ್ಳು ಚಟ್ನಿ ಮಾಡಿ ಇಟ್ಕೋತೀನಿ, ನನ್ನ ಮಕ್ಳಿಗೆ ತಿನ್ನಕ್ಕೆ ಬೇಕಾಕವ. ಧೂಳು ಎಷ್ಟಾರ ಕಟ್ಟೈತೆ ನೋಡಿದು. ಧೂಳು ಹೊಡೆದ ಏನು ಮಾಡಿರತ್ತ. ಅಯ್ಯೋ ಕಣ್ಣು ಕಣ್ಣು ಕಣ್ಣಲ್ಲಿ ಧೂಳು ಬಿತ್ತು. ರೀ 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 ಬರ್ರಿ ಇಲ್ಲಿ ಕಣ್ಣು, ರೀ ಲಘು ಬರ್ರಿ, ಕಣ್ಣು ಕಣ್ಣಲ್ಲಿ ಧೂಳು ಬಿದ್ದೈತಿ.
ಏನಾಯ್ತ ಗಿರಿಜಾ, ಏನಾಯಿತು? ಅಲ್ಲ, ಏನು ಮಾಡ್ತಿದ್ದಿ ಈಗ ನೀನು?
ರೀ ಮಾತು ಹೇಳೋದ್ ಬಿಟ್ಟು ಬರ್ರಿ ಇಲ್ಲಿ, ಕನ್ಯಾಗ ಧೂಳು ಬಿದ್ದೈತಿ ನೋಡ್ ಬರ್ರಿ ಇಲ್ಲಿ.
ಹೌದಾ, ಸರಿ ಬನ್ನಿ. ಕೈ ತೆಗಿ, ನಾನು ನೋಡ್ತೇನೆ. ಕೈ ಕಣ್ಣು ಮೇಲೆ ಇಟ್ಕೊಂಡ್ರೆ ನಾ ಹೆಂಗೆ ನೋಡಲಿ? ಕೈ ತೆಗೀಲೆ.
ಅಯ್ಯೋ ಬಹಳ ಕೆಟ್ಟ ಉರಿ ಆತೈತಿ, ಗಸಕ್ಕಂತ ಬಂದದ ಧೂಳೆಲ್ಲ ನನ್ನ ಮೇಲೆ ಬಿತ್ತು. ಈ ದಿನ ಹೊಡ್ಕೊಂತ ಇದ್ರ ಧೂಳಕ್ಕೈತಿ ನೋಡ್ರಿ, ಒಂದ್ ಸ್ವಲ್ಪ ನೋಡ್ರಿ, ಕಣ್ಣು ಅಲ್ಕಾತೈತಿ ಅಪ್ಪ ನನ್ನ ಕಣ್ಣು.
ಉಫ್ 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 ಉಫ್.
ಅಯ್ಯೋ ಭಾಳ ಅಲ್ಕಾತೈತ್ರಿ.
ಹಾಂ ಇರು, ಬಂತು ಬಂತು. ಸ್ವಲ್ಪ ಇಲ್ಲೇ ಐತೆ ನಿಂದ್ರ, ಕಣ್ಣು ದಂಡೀಲೇ ಐತೆ, ಅದು ತೆಗಿತೇನೆ. ಬಂತು ನೋಡ.
ಹಾಂ.
ಹ್ಞೂ ಬಂತು.
ಕಣ್ಣು ಕಣ್ಣು ಕಲಿತಾಗ ಮನವು ಉಯ್ಯಾಲೆಯ ಇದೆ ಕೇಳು, ಹೃದಯ ತಂಪಾಗಿ ಹಾಡಿದೆ ಹಾಡು. ಕಣ್ಣು ಕಣ್ಣು ಕವಿತಾಗ
ಯವ್ವ, ಈಗ ಇವ್ರಿಗೆ ಹರಿಯ ಉಕ್ಕಿ ಹರಿಯಾಕತ್ತ ನೋಡಿ ಇಬ್ಬರಿಗೂ. ಏನು ಎಷ್ಟು ಮುದುಕ ಮುದುಕಿ ಆದ್ರೂ ನನ್ನ ಮಗ್ಗು ಚೆಲ್ಲಾಟ್ ಬಿಟ್ಟಿಲ್ಲ, ನನ್ನ ಸೊಸೆಗೂ ಚೆಲ್ಲಾಟ್ ಬಿಟ್ಟಿಲ್ಲ. ಅಲ್ಲ, ಏನು ಕಬರ್ಗೆಟ್ಟು ಅದು ನೋಡು, ಕಸಬರಿಗೆ ಅಲ್ಲಿ ಹೋಗೋದು, ಅವ್ನ ಮಸಡಿ ನೋಡ್ಕೊಂಡು ನಿಂತತೆ ಕನ್ಕನ್ ಬಿಟ್ಕೊಂತ, ಇದು ಆಕೆ ಕೈ ಹಿಡ್ಕೊಂಡು ಕನ್ಕನ್ ಬಿಟ್ಕೊಂಡು ನಿಂತತೆ. ಏನು ಲೋಕದಾಗ ಇಲ್ಲದೆ ಇದ್ದಂತ ಗಂಡ ಹೆಂಡತಿ ಅದಾರ. ಚಿ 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 ಚಿ, ವಯಸ್ಸಾದ್ಮೇಲೆ ಇನ್ನು ಏನೇನು ನೋಡಬೇಕು ಏನೇನು ನೋಡಬಾರ್ದು ನಾನಂತೂ ಅರ್ಥನ ಆಗೋದು. ಲೇ ಸಿದ್ದನಗೌಡ, ಸಿದ್ದನಗೌಡ ನೋಡು, ಹಿರಿಯಾಳ ಅವ್ವ ಅನ್ನಕ್ಕೆ ಇಷ್ಟು ಕರಿಯಾತ ನೀವು ಒಂದು ಚೂರ ಇವಂಗ ಕಬರ್ ಅನ್ನೋದು ಐತ ನೋಡು. ಲೇ ಸಿದ್ಯಾ.
ಏನು ಬೇ ನಿಂದು? ಹಾಂ, ಸಿದ್ಯಾ ಸಿದ್ಯಾ ಅನ್ಕೊಂತ ನನಗೆ ವಯಸ್ಸಾಗೈತೆ ಸಾಕಟ, ಸಿದ್ಯಾ ಅಂತೀಯಲ್ಲ. ಹಾಂ, ನಾ ಇನ್ನ ಹರಿದ ಹುಡುಗ ಅನ್ಕೊಂಡೇನ? ಸಿದ್ದು ಅನ್ನ ಇಲ್ಲ ಸಿದ್ದಪ್ಪ ಅನ್ನ ಏನರ ಅನ್ನ ಸಿದ್ದನಗೌಡ್ರ ಅನ್ನ ಏನೂ ಇಲ್ಲ, ಸಿದ್ಯಾ ಸಿದ್ಯಾ ಅಂತ ನೀ ಏನು ಕರಿತಿ ಬೇ? ಮಾನ ಮರ್ಯಾದೆ ತೆಗೆದು ಒಗ್ಯಾಕಿದ್ದೀನಿ. ಮೊದಲ ಆಕಿ ಮುಂದೆ ನಾನು ಸಿದ್ಯಾ ಸಿದ್ಯಾ ಅಂತ ಕರಿತೀಯಲ್ಲ.
ಈ ವಯಸ್ಸಿನಾಗ ನಿನಗೆ ವಯಸ್ಸಾಗೈತೆ ಅಂತ ಗೊತ್ತಾಗಕತ್ತತೆ ನಾ ಸಿದ್ಯಾ ಅಂತ ಕರ್ದದಕ್ಕೆ. ಮತ್ತು ಈ ವಯಸ್ಸಾದವು ಅದಾಳು, ಆಕೆ ಮುಂದೆ ಚೆಲ್ಲಾಟ ಆಡ್ಕೊಂಡಿರ್ತಾರಲ್ಲ, ನಿಮ್ಗೆ ವಯಸ್ಸಾಗೈತೆ ಅನ್ನೋದು ಅರಿವಿಲ್ಲನ?
ಆದಾ ಏನು ಬೇ ನೀವು ಚೆಲ್ಲಾಟ ಆಡೋಕ್ಕೆ ನಾವೇನು ಹರಿದ್ರವ್ರನ್ನ? ಆಕಿಗೆ ಕಣ್ಣಾಗ ಧೂಳು ಬಿದ್ದಿತ್ತಂತ ಬಾ ಅಂತ ಕರೆದ್ಲು, ನಾ ತೆಗಿಯಾಕತ್ತೀನಿ. ನೀ ಏನು ಇಲ್ಲದೆಲ್ಲ ತಿಳ್ಕೊತೀಯಲ್ಲ. ನಡಿ ಬಾ ನಡಿ, ಕೆಲಸದ ಅದಾವೋ ಇಲ್ಲ ನನಗರ.
ಈಗೇನು ಮಾಡಕ್ಕೂ ಕಣ್ಣಾಗ ಧೂಳು ಕೆಡ್ಕೊಂಡ್ಲತ್ತಿಕೆ?
ನಾಳೆ ಮಕ್ಳು ಮನೆಗೆ ಬರ್ತಾರಲ್ಲ, ಅದಕ್ಕೆ ಅವ್ರ ರೂಮ ಸ್ವಚ್ಛ ಮಾಡತ್ತಿದ್ಲು.
ಏನ ನಾಳೆ ಮೊಮ್ಮಕ್ಳು ಬರ್ತಾರ? ನನಗೇನು ಹೇಳೋಣ ಇಲ್ಲ ಲಕ್ಕಿ. ಒಂದು ಮಾತ್ರ ಹೇಳಿದಾಳ ನಾ ಅತ್ತಿಗೆ. ಅತ್ತೆ ಅನ್ನೋದ್ರ ಏನರ ಒಂದೀಟ ವಿಚಾರ.
ಯಾವಾಗ ಹೇಳ್ಬೇಕಂದು ನೀ ಇಲ್ಲ ತಲೆ ತಿನ್ನಾಕಿನಿ. ನಾನು ಅನ್ನಿ ಕುಬಸಾಗೈತಿ ಮತ್ತು ಮಕ್ಳನ್ನ ಕರ್ಕೊಂಬಂದ್ರೆ ನಡಿತೈತನ ಅಂಥೇಳಿ ನಡಿತೈತಂದ್ಲು. ಹಂಗಾರೆ ಫೋನ್ ಹಚ್ಚಂತಾನೆ ನಿನ್ನ ಕೇಳ್ಬೇಕಂದು ನೀ ಮಲ್ಕೊಂಡು ನಿದ್ದೆ ಹೊಡ್ಯತ್ತಿದ್ವ. ಆತಂತೆ ಇಬ್ಬರು ಕೂಡ ಫೋನ್ ಹಚ್ಚಿದ್ದು ಬರ್ತ ಕಳಿಸ್ಕೊಡ್ತೇನೆ ರೀ, ಆಯ್ತು ಕರ್ಕೊಂಡು ಹೋಗ್ರಿ ಅಂತಂದರು. ಅದಕ್ಕೆ ಅವ್ರು ರೂಮ್ ಸ್ವಚ್ಛ ಮಾಡಿರಾತು, ಮತ್ತು ಈಗ ಖಾಲಿ ಅದನಿ, ಸಂಜೆ ಮುಂದೆ ಎಲ್ಲ ಪಳಾರ್ ಮಾಡಿ ಇಟ್ಕೋತಾನೆ ಅವ್ರಿಗೆ, ಅದಕ್ಕೆ ಧೂಳ ಹೊಡಿತಾನಂದ್ಲು. ಹ್ಞೂ ಅಂತ ಧೂಳ ಹೊಡಿಯತ್ರ ನಾ TV ನೋಡತ್ತಿದ್ನಲ್ಲೇ. ಮತ್ತು ಈಗ ಕಣ್ಣಾಗ ಬಿತ್ತು ಅಂತ ಕಸ್ ಪಾಪ ಕರಿಯಾಕತ್ಲ, ಓಡ್ ಬಂದೆ ನಾ. ಅಲ್ಲ ನಿನಗೇನೆಲ್ಲ ಹೇಳಬೇಕಾ ಬೇ?
ನೋ ಬಾಡ್ಯ, ಮನೆ ಹಿರಿಯಾಣ ಎಲ್ಲ ನನಗೆ ಹೇಳೇ ಮಾಡ್ಬೇಕು ನೀ. ಅಲ್ಲ, ಈಗ ನಾ ಇಲ್ಲಿ ಮಲ್ಕೋತಿದ್ನಿ, ಇಲ್ಲೊಂದು ಬೆಡ್ ಖಾಲಿ ಇರ್ತಿತ್ತು. ಈಗ ನಾ ಎಲ್ಲಿ ಮಕ್ಕೋಬೇಕಂಗಾರ? ಇಬ್ರು ಒಂದೊಂದು ಪಲಂಗ್ ಬೇಕು ಅವ್ರಿಗೆ. ಹೌದ್ರಿ ಅತ್ತಿ, ಇಬ್ರಿಗೂ ಒಂದೊಂದು ಪಲಂಗ್ ಬೇಕ್ರಿ. ಅತ್ತಿರಿ, ನೀವೇನು ಬೇಜಾರು ಮಾಡ್ಕೋಕ್ ಹೋಗ್ಬೇಡ್ರಿ. ಯಾಕಂದ್ರೆ ಲಕ್ಷ್ಮಿನೂ ಹೊಟ್ಟೆ ಸಾಕಟ್ಟೈತ್ರಿ. ಅವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಸಸ್ತಾರ್ರೀಗ. ಅವ್ರನ್ನ ಬಂದವ್ರನ್ನ ಅಲ್ಲಿ ಮಲ್ಕೋ ಇಲ್ಲಿ ಮಲ್ಕೋ ಅಂತ ಹೇಳಕ್ಕಾಗೋಲ್ಲ. ಮೊದಲು ಏನಾಕಿತ್ತು, ಇಬ್ರಿಗೂ ಕೂಡ ಒಂದೇ ಬೆಡ್ ಮಾಡಿಬಿಟ್ಟಿದ್ದು ನಾವು. ಅದು ಅವ್ರಿಗೆ ಭಾಳ ಆಟಕ್ಕಾಗಣ ಅಂದ್ರೆ ಇಬ್ರಿಗೂ ಹಿಂಗೆ ಹಿಂಗೆ ಅಂತ ಮಾಡಿ ಇಲ್ಲೇ ಫೋಟೋ ಫ್ರೇಮು ಈ ರೂಮ್ನ ಹಿಂಗೆ ಶಿಫ್ಟ್ ಮಾಡಿಬಿಟ್ಟು ನಾವು. ಇನ್ನೊಂದು ಹಳೆ ರೂಮ್ ಐತ್ರಿ, ಅಲ್ಲೂ ಮಸ್ತ್ ಐತಿ, ಎಲ್ಲ ಗಾದಿ ಗೀದಿ ಎಲ್ಲ ಐತಿ. ನೀವೇನು ತಿಳ್ಕೊಳಲ್ಲ ಅಂದ್ರೆ ಅಲ್ಲಿ ಮಲ್ಕೋರಿ. ಯಾಕಂದ್ರೆ ಅವರು ಜೋಡಿಲಿ ಹಿಂಗೆ ಗಂಡ ಹೆಂಡತಿ ಬಂದಾಗಂತ ಅವ್ನ ಗೆಸ್ಟ್ ರೂಮ್ ಗತೆ ಮಾಡಿ ಇಟ್ಟಿದ್ದೇವ್ರಿ. ಅವ್ರು ಮೊದಲು ಮಲ್ಕೋತಿದ್ರಲ್ಲ ಆ ರೂಮ್ನ್ಯಾಗ ರೀ. ನೀವು ಅಲ್ಲಿ ಮಲ್ಕೋರಿ, ಚಲೋ ಐತಿ ಅದು ರೂಮ್. ಇಲ್ಲೇ ಯಾಕೆ ಮಲ್ಕೋತೀರಿ? ಮತ್ತು ನಾನು ಇವರು ಅಲ್ಲಿ ಬೇಕಾದ್ರೆ ಹಾಲ್ನ್ಯಾಗ ಮಲ್ಕೋತೇವ್ರಿ, ಮತ್ತೇನು ಮಾಡೋದಿನ? ಯವ್ವ ಬೇಡವ, ನೀವು ಮನೆ ಮಾನ ಮರ್ಯಾದೈತಿ ಯಾರು ನೀವು ಹರಿದ ಹೆಣ್ಮಕ್ಳು ಬಂದಿರ್ತಾರ ಮಾಡಿರ್ತಾರು. ನೀವು ಹಾಲ್ನ್ಯಾಗ ಬಿದ್ದಿದ್ರಂದ್ರೆ ಅವ್ನು ನಿನ್ನ ಮೇಲೆ ಕೈ ಹಾಕಲಿ, ನೀ ಅವನ ಮೇಲೆ ಕೈ ಹಾಕಲಿ ನಿದ್ದಿಗನಾಗ. ಅದನ್ನ ನೋಡಿ ಹೆಣ್ಮಕ್ಳು ನಾಚ್ಕೋದು ಬೇಡ. ನೀವೆಲ್ಲ ರೂಮ್ ಐತೆ ಅಂದ್ರಲ್ಲ, ಅಲ್ಲಿ ನೀವೇ ಬಿದ್ಕೊಡ್ರಿ. ನಾನು ಹಾಲ್ಯಾಗ ನನಗೆ ಒಂದು ಚಲೋ ಗಾದಿ ತಂದು ಕೊಡು ಮಕ್ಕೋತನ ಹಾಲ್ಯಾಗ. ನಾನು ಬೇಡ ಅನ್ನಲ್ಲ, ನನ್ನ ಮೊಮ್ಮಕ್ಕಳೆಲ್ಲ ಮಕ್ಕಳು ಬೇಡ ಅನ್ನೋದಿಲ್ಲ. ಆದರೂ ಆ ಲಕ್ಷ್ಮಿಂದ ಏನು ಆಕಿನ ಬೇಕಾರಲ್ಲಿ ಹಾಲೇ ಮಲಗಿಸಿದ್ರು ಆಕಿತ್ತೇನೋ.
ಯಾಕತ್ತಿ ಮತ್ತೆ ಹಳಿ ವರ್ಷ ಏನು ಶುರು ಮಾಡೋಂಗೈತನ? ಏನು ಕಮ್ಮಿ ಆಗೈತೆ? ಇನ್ನ ನಿನ್ನ ಮಗಳಿಗೆ ಮೊಮ್ಮಗಳಿಗೆ ಏನಿಲ್ಲ ಅಂತ ತಿಳ್ಕೊಂಬಿಡ. ಏನ ನಿನ್ನ ಮೊಮ್ಮಗಳಿಗೆ ಗತಿ ಇಲ್ಲ. ಈಗ ನಾವು ಬಿದ್ದಿರೋದ ಅಕ್ಕಿ ಕೊಟ್ಟ ಆಸ್ತಿ ಒಳಗೆ ಮನ್ಯಾಗ. ಏನು ಮೊದಲು ನಿನ್ನ ಮಗ ಹೇಗೆ ಹಿಂಗಿದ್ದ ಅಂತ ತಿಳ್ಕೊ. ಭಿಕ್ಷೆ ಬಡ ಕಳಿಸ್ತಿದ್ದಿ ಮಗನ, ಅದನ್ನ ಅವಳ ಆಸ್ತಿಯಿಂದ ಕೊಟ್ಟು ಅನ್ನಬಾರ್ದು. ನನ್ನ ಗಂಡಗನ ಅನ್ನಕತ್ತಿಲ್ಲ, ನೀ ಮಾತಾಡೋ ಮಾತಿಗೆ ಅನ್ನಕತ್ತೇನೆ. ಅಕ್ಕಿಯಿಂದನ ನಾವು ಈ ಮನ್ಯಾಗಿರೋದು, ಅಕ್ಕಿ ಋಣ ಐತೆ ನಮ್ಗೆ. ಏನು ಆಕಿ ಋಣದ ಮೇಲೆ ನಾವು ಅದೇವಿ ಅಂತದ್ರಾಗ ಈಗ ಆಕಿ ಸಾಕಟ್ಟು ಆಸ್ತಿನ ಎಲ್ಲ ಮಾರಿ ಎಲ್ಲ ಮಾಡಿ ಆಕಿ ತನ್ನ ಹೆಸರಲ್ಲೇ ಇಟ್ಕೋಬೋದಾಗಿತ್ತು. ಇಲ್ಲ ಮನೆಗೆ ಇರಲಿ, ಎಲ್ಲರಿಗೂ ಆಗಲಿ, ಆ ಮನೆಯಿಂದ ಎಲ್ಲರಿಗೂ ಉಪಯೋಗ ಆಗಲಿ, ಬರ್ರಿ ನಮ್ಮ ಮನೆಗೆ ಹೋಗೋಣ ಅಂದ್ಲಕ್ಕಿ. ಅತ್ತಿ ಮಾವ ಬ್ಯಾಡ ಅಂದದಕ್ಕೆ ಆತು ಅಂತ ಕೆಸ ಆಕಿ ಹೊಳ್ಳೆ ಏನು ಮಾಡಿದಾಳ, ಅದನ್ನ ಫ್ಯಾಕ್ಟ್ರಿ ಮನೆಗೆ ಅಂತ ಗಂಡ ಮಾಡಾತಾನ, ಗಂಡ ನಡಿಸ್ಕೊಂತ ಹೊಂಟಾನ. ಆದ್ರೆ ಅದ್ರ ಬಂದ ಬಂಡವಾಳ ಎಲ್ಲ ಮನೆಗೆ ತಗೊಳಕತ್ತಾರಲ್ಲ, ಮಾಡತ್ತಾರಲ್ಲ ಅವರು. ಆದ್ರೆ ನೀನು ಈ ಮಾತಾಡೋ ಮಾತೈತಲ್ಲ ಅತ್ತಿ, ಭಾಳ ಒಂದೊಂದು ಸಲ ಚಲೋ ಮಾತಾಡ್ತಿ, ಒಂದೊಂದು ಥರ ತಿಳಿದಂಗೆ ಮಾತಾಡ್ತಿ. ಯಾಕೆ ಹಿಂಗೆ ಮಾತಾಡ್ತೀವಿ ನನಗಂತೂ ಗೊತ್ತಾಗ್ಬಾರ್ದು. ದೊಡ್ಡ ಶ್ರೀಮಂತರ ಮಗಳಾಕಿ, ಹಾಂ ಈಗ ದೊಡ್ಡ ಮನೆ ಸೊಸೆ ಆಕಿ, ಅಂಥದ್ರಾಗ ಸಾವಿರಾರು ಕೋಟಿ ಇದು ಫ್ಯಾಕ್ಟ್ರಿಗೆ ಒಡತಿಕೆ ಅಂತಂದ್ರೆ ಆಕಿನ ತೊಗೊಂಬಂದು ನಾವು ಇಲ್ಲಿ ನೆಲಕ್ಕೆ ಮಲಗಿಸ್ತೇವೆ ಅಂದ್ರೆ ಅವ್ರ ಅತ್ತಿ ಮಾವ ಇಲ್ಲೇ ಕಳಿಸ್ತಾರು. ನಾವು ನನ್ನ ಮಗಳು ಸಾಕಿ ಬೆಳೆಸಿ ಇಷ್ಟು ದೊಡ್ಡವಳನ್ನ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ ಆಕಿನ ಇಲ್ಲಿ ಕರ್ಕೊಂಬರತ್ತಿರೋದು. ಅದನ್ನು ಬಿಟ್ಟು ನೀವು ಈ ರೀತಿ ಮಾತಾಡಿದಾರೆ ನಾನು ಆಕಿನ ಕರ್ಕೊಂಡ ಬರೋದಿಲ್ಲ. ಆ ನಾಕಿ ಬರೆದ್ರೆ ಸೀತಾನೂ ಬರೋದ ಬ್ಯಾಡಿ ಮನೆಗೆ, ಆಕಿನೂ ಅಲ್ಲೇ ಇರಲಿ. ನನಗೆ ಆಕಿದು ಬರೋ ಅವಶ್ಯಕತೆನೇ ಇಲ್ಲ. ನನಗೆ ಸೀತಾ ಎಷ್ಟು ಲಕ್ಷ್ಮಿನೂ ಅಷ್ಟೆ.
ಆತು ಬಿಡುವ, ಬಾಯ್ ತಪ್ಪಿ ಏನೋ ಅನ್ನಿ ತಪ್ಪಾತು, ಇನ್ನು ಅನ್ನೋದಿಲ್ಲ. ನೀ ಇದನ್ನ ದೊಡ್ಡದ ಮಾಡ್ಕೊಂಡ ಕುಂದ್ರಬೇಡ, ಬಡ ಬಡ ಧೂಳ ಹೊಡಿ.
ಗಿರ್ಜಿ, ನಾ ಇದನ್ನು ಧೂಳ ಹೊಡಿತೀನಿ, ನೀ ತೆಳಗಿನ ತೆಳಗಿನ ಕಸ ಹೊಡ್ಕೊಂಡು ಒರೆಸ್ಕೊಂಬಿಡು. ಬೇಡ ಸುಳ್ಳ ನೀ ಧೂಳ ಹೊಡೆದು ಅದು ಮೊದ್ಲು ಕುಳ್ಳಗದಿ, ಅದು ನಿನಗೆ ನಿಲ್ಕೋದು ಇಲ್ಲ ಏನೂ ಇಲ್ಲ. ನೀ ಧೂಳ ಹೊಡೆಯೋದು ಅದು ಇದಾಗೋದು ಬೇಡ. ನಾನು ಮ್ಯಾಲೆ ಹತ್ತಿ ಹೊಡಿತೇನೆಲ್ಲ, ಬಡ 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 ಹೊಡೆದ್ನಿ ಅಂದ್ರೆ ನೀ ತೆಳಗೆ ಬೆಡ್ಶೀಟ್ಗಳು ಜಾಡಿಸ್ಕೊಂಡು ಕಸ ಹೊಡ್ಕೊಂಡು ಒರೆಸ್ಕೊಂಬಿಡು. ಮತ್ತು ನೀನು ಪಳಾರ್ ಮಾಡಕ್ಕೆ ಎಳೆ ಆಕತಿ. ಈಗ ಟೈಮ್ 4 ಆಗಕ್ಕೆ ಬಂತು.
ಆತ್ರಿ, ಮಾಡೋ ಮನಸ್ಸು ಹೋಗ್ಬಿಡ್ತು, ತಲೆನ ಹೊಡ್ಯಾಕತ್ ನಂದು. ನನಗೆ ಮಾತಾಡೋ ಮಾತುಗಳು ಭಾಳ ಚಲೋ ಇರಬೇಕು. ಈ ರೀತಿ ಮಾತಾಡ್ತಾರಲ್ಲ, ನನಗೆ ಮನಸ್ಸಿನಾಗ ತಲೆಯಾಗ ಗುದ್ದಾಕ ಸ್ಟಾರ್ಟ್ ಆಕೈತಿ. ಎಂದ ಬುದ್ಧಿ ಬರ್ತೈತೆ ನಿಮಗೆ?
ಅಲ್ಲಲ್ಲ, ನಾ ಏನನ್ನಿ ಹೇಳು? ಅಲ್ಲ, ಆಕೆ ಲಕ್ಷ್ಮೀನ ತಳಗ ಮಲಗಿಸಿರಾತು ಅಲ್ಯಾಗ ಅಂತ ಅಟ್ಟ ಅನ್ನಿಪ್ಪ. ಅದೇನೋ ಬಾಯಿ ತಪ್ಪ ಏನು ಬಿಡು ತಪ್ಪಾತು ಅನ್ಬಾರ್ದಿತ್ತು. ತುಂಬ ಗರ್ಭಿಣಿ ಅದಾಳ, ನಾನು ಅನ್ಬಾರ್ದಿತ್ತು. ಆದರೂ ಅನ್ನಿ ಈಕೆ ನೋಡು ನನಗೆ ಹೆಂಗೆ ಮಾತಾಡ್ತಾಳ, ಹಿರಿಯರು ಅನ್ನೋದು ಗೌರವ ಕೊಡೋದಿಲ್ಲ ಏನಿಲ್ಲ, ಅತ್ತೆ ಅನ್ನೋದು ಒಂದು ಈಟ್ರ ಇದಿಲ್ಲ ಈಕಿಗೆ.
ಯವ್ವ, ನೀನು ಬದಲಾಗಿದೆಯೋ ಇಲ್ಲೋ? ನಾನಂತೂ ಬದಲಾಗಿದ್ದೀನಿ ಬೇ. ಲಕ್ಷ್ಮೀನೂ ನನ್ನ ಮಗಳ. ಅವ್ರ ತಂದೆ ತಾಯಿ ಅಷ್ಟು ಬಂದು ಹೇಳಿದಾಗ ನನ್ನ ಕಣ್ಣಾಗ ನೀರು ಎಷ್ಟು ಬಂದು ಗೊತ್ತೈತಿನ? ಅದು ನೀನು ಸುಳ್ಳು ಅಂದ್ಕೊಂಡೇನ? ನಿಜವಾಗ್ಲೂ ಕಣ್ಣೀರು ಬಂದು. ಹಂಗೆ ನನ್ನ ಮನಸ್ಸಿನಾಗ ಈಗ ಲಕ್ಷ್ಮಿಗೂ ಜಾಗ ಐತಿ, ಆಕೆಯೂ ನನ್ನ ಮಗಳ. ನಮ್ಮನ್ನು ಬಿಟ್ಟರೆ ಯಾರದಾರ ಬೇಕಿಗೆ? ಯಾರದಾರ?
ಏನಾಕೆ ಪಾಲಿನ ಆಸ್ತಿ ಎಲ್ಲ ನೀನು ಕೊಟ್ಲನ ಬಾಡ್ಯ, ಎಲ್ಲ ಗಂಡು ಕೊಟ್ಲ, ಅದನ್ನು ತಿಳ್ಕೊ ಮೊದಲು.
ಗಂಡಗಾರ ಕೊಡಲಿ ಯಾರಿಗಾರ ಕೊಡಲಿ, ಒಟ್ನ್ಯಾಗ ಆಸ್ತಿ ಬಂತಲ್ಲ ಬೇ. ಆಸ್ತಿನ ಅವ್ರು ತೊಗೊಂಡು ಗಂಡ ಮನ್ಯಾಗ ಅದಾರಲ್ಲೋ, ನಮಗೆ ಕೊಟ್ರೆ ನಾವೇನು ಮಾಡ್ತೀವಿ? ಸಾಕು, ದುಡ್ಕೊಂಡು ತಿನ್ನಕ್ಕೆ ನಮಗೈತೆ, ಆ ದೇವ್ರು ಕೊಟ್ಟನ ಸಾಕು. ಅದನ್ನು ಆಸೆ ಪಡೋದು ತಪ್ಪು.
ಹ್ಞೂ, ಏನಾರ ಮಾಡ್ಕೊಂತ ಹಾಳಾಗೋರಿ.
ನಮ್ಮ ಅವ್ಗೆ ಬುದ್ಧಿ ಬರೋದು ಭಾಳ ಕಠಿಣ ಐತಿ. ಆಕೆ ಹೆಂಗೋ ಧೂಳ ಹೊಡ್ಯಾತಿದ್ಲು, ಈಕೆ ಬಂದು ಆಕೆ ತಲೆ ಕೆಡಿಸ್ಬಿಟ್ಲು. ಕಣ್ಣು ಕಣ್ಣು ಕವಿತಾಗ ಗಿರ್ಜಿ ನಿನ್ನನ್ನು ನೋಡುವೆ ನಾನು, ಗಿರ್ಜಿ ನಿನ್ನನ್ನು ನೋಡುವೆ ನಾನು, ಗಿರ್ಜಿ ನಿನ್ನ ನೋಡಾಕತ್ರ ಎಲ್ಲೂ ಹೋಗಾಕ ಮನಸ್ಸಾಗೋದಿಲ್ಲ ನ, ಗಿರ್ಜಿ ಎಲ್ಲೂನು ಹೋಗಾಕ ಮನಸ್ಸಾಗೋದಿಲ್ಲೇನ. ಗಿರ್ಜಿ, ಏನು ನೀನು ನೋಡಾಕತ್ರ ಸಾಕ, ನೀ ಎಷ್ಟು ವಯಸ್ಸಾದರೂ ಹರಿದ ಹುಡುಗಿ ಕಂಡಂಗೆ ಕಾಣ್ತಿ.